ಈಗ ನಾವು ಪದ್ಯ ಹಾಡುವಾಗ, ಪೂರ್ವರಂಗದ ಪದ್ಯ ಕಲಿತಿರುವಾಗ ನೆನೆಯಿರೋ ಜನರೆಲ್ಲ ಗುಣಯುತನ ನಿಧಾನ ಹಾಡ್ತಿದ್ದೇವೆ, ವಿಳಂಬಗತಿಯಲ್ಲಿ ಯೋಚನೆ ಮಾಡ್ತಾ ಹಾಡ್ತಿದ್ದೇವೆ. ಹಾಗೆ ಯೋಚನೆ ಮಾಡಿ ಹಾಡುವ ನಿಧಾನಗತಿಯ ಹಾಡುವಿಕೆಯಲ್ಲಿ ರಾಗದ ಕಡೆಗೂ, ಸಾಹಿತ್ಯದ ವಿಂಗಡಣೆ ಕಡೆಗೂ, ಛಂದಸ್ಸಿನ ಕಡೆಗೂ ಗಮನ ಕೊಟ್ಕೊಂಡು ಹಾಡುವುದನ್ನು ಕಲಿತಿದ್ದೇವೆ ನಾವು ಪೂರ್ವರಂಗದ ಪದ್ಯ ಹಾಡುವಾಗ. ನಿಮಗೆ ನಿಮಗೆ ಅಂದಾಜು ಬಂದಿರ್ಬೋದು, ಇದೆಂತದ್ದು ಇಷ್ಟು ನಿಧಾನ ಹಾಡ್ತಿದ್ದೇವೆ, ಆಟದಲ್ಲಿ ಇಷ್ಟು ನಿಧಾನ ಇರುವುದೇ ಇಲ್ವಲ್ಲ ಅಂತ. ಓಕೆ, ಪ್ರಸಂಗದ ಪ್ರದರ್ಶನಕ್ಕೆ ಬಂದಾಗ ಇದೇ ಏಕತಾಳ ಲಯವನ್ನು ಇನ್ನು ಹೆಚ್ಚಿಸಿಕೊಳ್ತದೆ. ಇಷ್ಟು ಸ್ಲೋ ಹಾಡುವುದಿಲ್ಲ ನಾವು. ಈಗ ನಾವು ಹಾಡ್ತಿರುವುದು ನೆನೆಯಿರೋ ಜನರೆಲ್ಲ ಗುಣಯುತನ, ಎಷ್ಟು ನಿಧಾನ ಇದೆಯಲ್ಲ. ಅದೇ ಪ್ರಸಂಗದಲ್ಲಿ ಏಕತಾಳ ಬಳಕೆ ಆಗುವಾಗ ಬೇಗ ಪಡ್ಕೊಳ್ತಾ ಬರ್ತದೆ ನೋಡಿ. ನಾ ಸಣ್ಣದಲ್ಲ ಹೂವಿನಾಶೆ ಹೆಣ್ಣ ಬದುಕಿಗೆ, ಆಗ ನೆನೆಯಿರೋ ಜನರೆಲ್ಲ ಎಷ್ಟು ವಿಳಂಬ ಇತ್ತು ಪ್ರಸಂಗಕ್ಕಾಗುವಾಗ. ಸಣ್ಣದಲ್ಲ ಹೂವಿನಾಶೆ ಹೆಣ್ಣ ಬದುಕಿಗೆ, ಉನ್ನತಿಗೆ ಸುಭಾಗ್ಯಪತಿಯೇ ಬಣ್ಣವಿದೆ ಮಗೆ, ಉನ್ನತಿಗೆ ಸುಭಾಗ್ಯಪತಿಯೇ ಬಣ್ಣವಿದೆ ಮಗೆ. ಮದನ ತಾತ ಭಾಮೆಗಾಗಿ ಕದನ ಮುಖದುಳು, ಮದನ ತಾತ ಭಾಮೆಗಾಗಿ ಕದನ ಮುಖದೊಳು, ಪದುಳದಿಂದ ಪಾರಿಜಾತ ಒದಗಿಸೆಲ್ಲವೇ, ಪದುಳದಿಂದ ಪಾರಿಜಾತ ಒದಗಿಸೆಲ್ಲವೇ. ಆ ಆಗ ನೆನೆಯಿರೋ ಹೀಗೆ. ಓಕೆ, ಹೀಗೆ ಆಯಾಯ ಸಮಯ ಸಂದರ್ಭ ಔಚಿತ್ಯಗಳನ್ನು ನೋಡಿಕೊಂಡು ಕೆಲವೊಮ್ಮೆ ವೇಗವನ್ನು ಕೆಲವೊಮ್ಮೆ ನಿಧಾನಗತಿಯನ್ನು ಪಡ್ಕೊಳ್ತಾ ಪಡ್ಕೊಳ್ತಾ ಬರ್ತದೆ ಅಂತ. ಸೊ ನಿಧಾನವಾಗಿ ಹಾಡುವಾಗ ನಮಗೆ ಎಲ್ಲ ಅಂಗಗಳ ಕಡೆಗೆ ಗಮನ ಕೊಡ್ಲಿಕ್ಕಾಗ್ತದೆ. ನಮ್ಮ ಕಲಿಕೆಯ ಆರಂಭದ ಹಂತ ಇದು. ಸಾಹಿತ್ಯ ವಿಂಗಡಣೆ ಕಡೆಗೆ, ಛಂದಸ್ಸಿನ ಕಡೆಗೆ, ಗಣ ಸರಿಯಾಗಿ ವಿಂಗಡಣೆ ಆಗ್ತಿದೆಯೇ ಇಲ್ವಾ ಅನ್ನೋದ್ರ ಕಡೆಗೆ, ಭಾವದ ಕಡೆಗೆ, ಪ್ರತಿ ರಾಗದ ಪ್ರತಿ ಸ್ವರದ ಕಡೆಗೆ ಗಮನ ಕೊಟ್ಕೊಳ್ತಾ ಹಾಡ್ಕೊಳ್ಳಿಕ್ಕಾಗ್ತದೆ.